Staff members and Physical Education Department. I welcome Doctor Mamta Madam, Principal S S I B M. I welcome you, Madam, on behalf of all the staff members and Physical Education Department. I welcome Principal of S S I M S, Azmatullah sir. Sir, I welcome you, sir, on behalf of all the staff members and Physical Education Department. And also we have Kailash sir. I welcome you, sir, on behalf of all the staff members and Physical Education Department. And also I welcome all the deans of S S I T. I welcome all the deans and also all the heads of various department and also teaching and non-teaching staffs of all the department and also all the section heads and their supporting staff of all the sections related. Sir, to address the gathering related to the seventy-ninth Indian Independence Day.
Many hearty greetings to you all on the seventy-ninth celebration of our Indian Independence Day. ಎಪ್ಪತ್ತೆಂಟು ವರ್ಷಗಳ ಹಿಂದೆ ಇದೇ ದಿನ ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳರಂದು ಸುಮಾರು ಇನ್ನೂರು ವರ್ಷಗಳ ಬ್ರಿಟಿಷ್ ಸಾಮ್ರಾಜ್ಯದ ಅಡಿಯಲ್ಲಿ ಬೆಂದು ಬೆವೆತು ನಮ್ಮ ಹಿಂದಿನ ದೇಶಭಕ್ತರು, ನಾನಾ ಸ್ತರದಿಂದ ಬಂದಂತಹ ಪ್ರತಿಯೊಬ್ಬ ಭಾರತೀಯರು ಹೋರಾಟ ಮಾಡಿ ನಮಗೆ ಸ್ವಾತಂತ್ರ್ಯವನ್ನು ದಕ್ಕಿಸಿಕೊಟ್ಟಂತಹ ಶುಭ ದಿನ ಇಂದು. ಅಂದಿನ ಆ ಎಲ್ಲ ಮಹನೀಯರನ್ನು ಕೂಡ ಒಮ್ಮೆ ಜ್ಞಾಪಿಸಿಕೊಂಡು ಅವರ ಪ್ರೇರೇಪಣೆಯನ್ನು ಪಡೆದು ಅವರಿಗೆ ನಮ್ಮ ಧನ್ಯತಾ ಭಾವದಿಂದ ನಮಸ್ಕಾರಗಳನ್ನು ತಿಳಿಸುತ್ತಾ ಅವರ ತ್ಯಾಗ ಬಲಿದಾನಕ್ಕೆ ಬೆಲೆ ಏನು ಕೊಟ್ಟರು ಅದನ್ನು ಉಳಿಸ್ಕೊಂಡು ಹೋಗ್ತಾ ಇರ್ತಕ್ಕಂತಹ ನಮ್ಮ ದೇಶದ ಪ್ರತಿಯೊಬ್ಬರಿಗೂ ಕೂಡ ನಮ್ಮ ಧನ್ಯತೆಯನ್ನು ತಿಳಿಸುತ್ತಾ ಈ ಒಂದು ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಇಂದಿನ ದಿವಸ ನಮ್ಮ ದೇಶದ ಮೂಲೆ ಮೂಲೆಗಳಲ್ಲಿ, ಗಲ್ಲಿ ಗಲ್ಲಿಗಳಲ್ಲಿ ಸರ್ಕಾರ, ಸರ್ಕಾರೇತರ ಖಾಸಗಿ ಕಾಲೇಜುಗಳು, ಶಾಲಾ ಕಾಲೇಜುಗಳು, ವಿದ್ಯಾಲಯಗಳು, ಕಚೇರಿಗಳು ಎಲ್ಲ ಕಡೆಗಳಲ್ಲೂ ಕೂಡ ಈ ಒಂದು ಆಚರಣೆಯನ್ನು ಮಾಡ್ತಾ ಇದ್ದೇವೆ.
ನನಗಂತೂ ನಮ್ಮ ಬಾಲ್ಯದ ದಿನಗಳು ನೆನಪಿಗೆ ಬರುತ್ತೆ. ಎಷ್ಟು ಹುಮ್ಮಸ್ಸಿನಿಂದ ಹೋಗಿ ಈ ತರಹದ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ಅಲ್ಲಿ ಒಂದು ಪ್ರಬಂಧ ಸ್ಪರ್ಧೆ ಇರಬಹುದು ಅಥವಾ ಆಶುಭಾಷಣ ಸ್ಪರ್ಧೆ ಇರಬಹುದು, ಎಲ್ಲ ಸ್ಪರ್ಧೆಗಳಲ್ಲೂ ಭಾಗವಹಿಸುತ್ತಾ ಉತ್ಸಾಹದಿಂದ ಈ ಒಂದು ಹಬ್ಬವನ್ನು ಆಚರಿಸುತ್ತಾ, ಇಡೀ ಊರಿನ ಹಳ್ಳಿ ಹಳ್ಳಿಗಳಲ್ಲಿ ನಾವು ಓದ್ತಾ ಇದ್ದ ಕಾಲದಲ್ಲಿ ಇಡೀ ಊರಿನ ಸುತ್ತ ಒಂದು ಮೆರವಣಿಗೆ ಬರ್ತಾ ಇದ್ವಿ ನಾವು. ನಾನಾ ತರಹದ ಸ್ಲೋಗನ್ಗಳನ್ನು ಕೂಗುತ್ತಾ ದೇಶಭಕ್ತಿಯ ಒಂದು ಸಂಕೇತವಾಗಿ ಪ್ರತಿಯೊಬ್ಬ ಯುವಕರಲ್ಲೂ ಕೂಡ ಆ ಒಂದು ಭಾವನೆ ಮೂಡಬೇಕು ಅನ್ನತಕ್ಕಂಥ ಉದ್ದೇಶದಿಂದ ಈ ಆಚರಣೆ. ಈ ಆಚರಣೆಯಿಂದ ನಮ್ಮ ಯುವ ಸಮೂಹದಲ್ಲಿ ನಮ್ಮ ದೇಶದ ಬಗ್ಗೆ ತ್ಯಾಗ ಮಾಡಿರ್ತಕ್ಕಂಥ ಜನಗಳ ಬಗ್ಗೆ, ದೇಶದ ಬಗ್ಗೆ ಪ್ರೇಮ, ದೇಶಭಕ್ತಿ, ರಾಷ್ಟ್ರಪ್ರೇಮ ಬರಲಿ. ದೇಶಕ್ಕಾಗಿ ಅವರು ತಮ್ಮ ಜೀವನವನ್ನು ಯಾವ ರೀತಿ ಸಾಧ್ಯವೋ ಆ ರೀತಿ ಅವರ ಶಕ್ತಿ ಮೀರಿ ದುಡಿಯಲಿ, ಮುಡಿಪಾಗಿಡಲಿ ಅನ್ನತಕ್ಕಂಥ ಒಂದು ಸಂದೇಶವನ್ನು ಕೊಡಲೋಸುಗ ಈ ಆಚರಣೆ. ಇಂದಿನ ದಿವಸ ನಮ್ಮ ಮಾನ್ಯ ಪ್ರಧಾನಿಗಳು ಕೂಡ ನಮ್ಮ ದೇಶದ ರಾಜಧಾನಿ ದೆಹಲಿಯ ಕೆಂಪುಕೋಟೆಯ ಮೇಲೆ ಇಡೀ ದೇಶವನ್ನು ಉದ್ದೇಶಿಸಿ ರಾಷ್ಟ್ರಧ್ವಜವನ್ನು ಅಲ್ಲಿ ಆ ವೇದಿಕೆಯಲ್ಲಿ ರಾಷ್ಟ್ರಧ್ವಜ ಧ್ವಜಕ್ಕೆ ನಮಸ್ಕಾರ ವಂದಿಸಿ ಇಡೀ ದೇಶವನ್ನು ಉದ್ದೇಶಿಸಿ ಭಾಷಣ ಮಾಡ್ತಾರೆ. ಅದರಲ್ಲಿಯೂ ಕೂಡ ಈ ದೇಶದಲ್ಲಿ ಕಳೆದ ಒಂದು ವರ್ಷದಲ್ಲಿ ಮಾಡಿರ್ತಕ್ಕಂತಹ ಏನು ಡೆವಲಪ್ಮೆಂಟ್ಸ್ ಇದೆ ಅದರ ಬಗ್ಗೆ ಒಂದು ಬೆಳಕು ಚೆಲ್ತಾರೆ. ನಾವು ಗಮನಿಸುವುದಾದರೆ ನಮ್ಮ ದೇಶದಲ್ಲಿ ಎಲ್ಲ ಸ್ತರದಲ್ಲಿಯೂ ಕೂಡ ಕಳೆದ ಎಪ್ಪತ್ತೆಂಟು ವರ್ಷಗಳಿಂದ ಪ್ರತಿ ವರ್ಷವೂ ಕೂಡ ಸಾಕಷ್ಟು ಸಾಧನೆಯನ್ನು ಮಾಡ್ತಾ ಇರ್ತಕ್ಕಂಥದ್ದನ್ನು ಗಮನಿಸ್ತಾ ಇದ್ದೇವೆ. ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ನಮ್ಮ ಸಾಧನೆ ಸಾಕಷ್ಟಿದೆ. ಅದರಲ್ಲಿಯೂ ಕೂಡ ನಮ್ಮ ದೇಶದ ಪ್ರಗತಿ ನೋಟವನ್ನು ಒಮ್ಮೆ ನೋಡಬೇಕು ಅಂತ ಗಮನಿಸೋದಾದರೆ, we have surpassed Japan, which is supposed to be the most developed, developed nation, to become the world's fourth, fourth largest economy in two thousand twenty-five in terms of G D P. ಸದ್ಯದಲ್ಲೇ ಸೆಕೆಂಡ್ ಪ್ಲೇಸಿಗೆ ಬರ್ತಾರೆ ಅಂತಕ್ಕಂಥದ್ದು ನಮ್ಮ ಪ್ರಧಾನಿಗಳ ಅಂಬೋಣ ಇನ್ನೊಂದು ಎರಡು ಮೂರು ವರ್ಷದಲ್ಲಿ. ರಕ್ಷಣಾ ವಲಯದಲ್ಲಿಯೂ ಕೂಡ ಶೇಕಡ ಎಪ್ಪತ್ತೈದು ಭಾಗದಷ್ಟು ದೇಶೀಯ ತಂತ್ರಜ್ಞಾನ ಆಧಾರಿತವಾದಂತಹ ನ್ಯೂಕ್ಲಿಯರ್ ಸಬ್ಮೆರಿನ್ಸ್ನ ನಾವು ಕಾರ್ಯಗತಗೊಳಿಸಿದ್ದೇವೆ. India has jumped to thirty ninth position in two thousand twenty-five compared to eighty-first, eighty-one in two thousand fifteen in the sector of innovation ecosystem. Innovation ಅಂತಕ್ಕಂಥದ್ದು ಈಗ ಎಲ್ಲ ಕಡೆಯಲ್ಲೂ ಕೂಡ ಬಸ್ವರ್ಡ್. ಆ ದೃಷ್ಟಿಯಲ್ಲಿ ನಮ್ಮ ಯೂನಿವರ್ಸಿಟಿಯಲ್ಲಿಯೂ ಕೂಡ ನಾವು ಇನೋವೇಷನ್ ಸೆಂಟರ್ನ ಪ್ರಾರಂಭ ಮಾಡಿದ್ದೇವೆ. ನ್ಯಾಷನಲ್ ಹೈವೇಗಳಲ್ಲಂತೆಯೂ ನಮ್ಮ ದೇಶದಲ್ಲಿ ಸುಮಾರು ಅರವತ್ತು ಭಾಗ ಕಾರ್ಯಗತಗೊಳಿಸಿ ಮೆಟ್ರೋ ನೆಟ್ವರ್ಕ್ಗಳನ್ನು ಸುಮಾರು ಇನ್ನೂರ ನಲವತ್ತೆಂಟು ಕಿಲೋಮೀಟರ್ನಿಂದ ಸಾವಿರ ಕಿಲೋಮೀಟರ್ವರೆಗೆ ವಿಸ್ತರಿಸುತ್ತಾ ಇನ್ನು ಮುಂದೆ ಸಾಗ್ತಾ ಇದ್ದೇವೆ. ಡಿಜಿಟಲ್ ಇಂಡಿಯಾ ಅನ್ನತಕ್ಕಂಥದ್ದು ಒಂದು ದೊಡ್ಡ ರೆವಲ್ಯೂಷನ್ ಆಗಿ ಹೋಗಿದೆ. ಇದರ ಅಡಿಯಲ್ಲಿ ಸುಮಾರು ಐದು ಲಕ್ಷ ಫೈವ್ ಜಿ ಟವರ್ಸ್ನ ಪ್ರಾರಂಭ ಮಾಡಿ ಅದರ ಎಲ್ಲೆಯನ್ನು ಸುಮಾರು ಶೇಕಡ ತೊಂಬತ್ತೊಂಬತ್ತು ಭಾಗ ವಿಸ್ತರಿಸುವುದರಲ್ಲಿ ನಾವು ಸುಧಾರಣೆ ತಂದಿದ್ದೇವೆ. ರೆನ್ಯೂವಬಲ್ ಎನರ್ಜಿ ಸೆಕ್ಟರ್, ಪವರ್ ಸೆಕ್ಟರ್ನಲ್ಲಿ ನವೀಕೃತ ಇಂಧನ ಆಧಾರಿತ ವಿದ್ಯುತ್ ಶಕ್ತಿಯನ್ನು ಉತ್ಪಾದನೆ ಮಾಡುವುದರಲ್ಲಿಯೂ ಕೂಡ ನಾವು ಸುಮಾರು ಇನ್ನೂರ ಇಪ್ಪತ್ನಾಲ್ಕು ಗಿಗಾವ್ಯಾಟ್ ತಲುಪಿದ್ದು, ಇದರಲ್ಲಿ ಸೌರಶಕ್ತಿಯ ಭಾಗ ಸುಮಾರು ನೂರ ಎಂಟು ಗಿಗಾವ್ಯಾಟ್ಸ್ವರೆಗೆ ಇದೆ. ಇನ್ನು ಎನ್ವೈರ್ನ್ಮೆಂಟಲ್ ಸಸ್ಟೈನಬಿಲಿಟಿ, ವಾತಾವರಣಕ್ಕೆ ಸಂಬಂಧಪಟ್ಟಂತೆ ಎಲ್ಲ ತರಹದ ಕಾರ್ಯಗತವಾಗುವಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಪ್ಲಾಸ್ಟಿಕ್ ನಿಷೇಧ ಇರಬಹುದು, ಧೂಮಪಾನ ನಿಷೇಧ ಇರಬಹುದು, ನಮಾಮಿ ಗಂಗೆ, ಈ ತರಹ ಸಾಕಷ್ಟು ಕಾರ್ಯಕ್ರಮಗಳನ್ನು ನಮ್ಮ ಸರ್ಕಾರಗಳು ನಮ್ಮ ಎಲ್ಲ ತರಹದ ಸ್ತರಗಳಲ್ಲಿ ಸಾಧು ಮಾಡಿದ್ದೇವೆ. ಇನ್ನು ಇಂಡಿಯಾಸ್ ಸ್ಪೇಸ್ ಸೆಕ್ಟರ್ ಸ್ಪೇಸ್ ಸೆಕ್ಟರ್ನಲ್ಲಿ Indian Space Research Organisation I S R O ನಮ್ಮ ಮುಕುಟಪ್ರಾಯವಾದಂತಹ ಒಂದು ರಾಷ್ಟ್ರೀಯ ಸಂಸ್ಥೆ. ಇವರು ಎರಡು ಸಾವಿರದ ಇಪ್ಪತ್ತೈದನೇ ವರ್ಷವನ್ನು ಗಗನಯಾನ ವರ್ಷ ಅಂತ ಘೋಷಿಸಿದ್ದಾರೆ. ಅವರ ಎಲ್ಲ ತರಹದ ಪ್ರಾಜೆಕ್ಟ್ಸ್ಗಳು ಇತ್ತೀಚೆಗೆ ನಿಸ್ಸಾನ್, ನಿಸ್ಸಾರ್ ರಾದರ್ ಸ್ಪೇಸ್ ಡಾಕ್ಸ್ ಎಂದು ಸುಮಾರು ವಿವಿಧವಾದ ಕಾರ್ಯ ವಿವಿಧ ವಿಧವಾದ ಕಾರ್ಯಕ್ರಮಗಳನ್ನು ಅವರು ಸಾಧು ಮಾಡಿ ನಮಗೆ ಸಂತೋಷ ತಂದುಕೊಟ್ಟಿದ್ದಾರೆ. ಹೀಗೆ ನಮ್ಮ ಸಾಧನೆಗಳ ಪಟ್ಟಿ ಬಹಳ ದೊಡ್ಡದಾಗಿ ಬೆಳೆಯುತ್ತೆ. ಅದರಲ್ಲಿಯೂ ಕೂಡ I T ಸೆಕ್ಟರ್ನಲ್ಲಿ, the technological area, engineering and technology ಸೆಕ್ಟರ್ನಲ್ಲಂತೂ ನಮ್ಮ ದೇಶದಲ್ಲಿ ಮುಂಚೂಣಿಯಲ್ಲಿದ್ದೇವೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಎಷ್ಟರ ಮಟ್ಟಿಗೆ ನಮ್ಮ ಭಾರತೀಯ ವಿಜ್ಞಾನಿಗಳು ಬೇರೆ ದೇಶಗಳಲ್ಲಿ ಅವರ ಸಾಧನೆಯನ್ನು ತೋರಿಸ್ತಾ ಇದ್ದಾರೆ ಅಂದರೆ, ಪ್ರಪಂಚಕ್ಕೆ ದೊಡ್ಡಣ್ಣ ಎನ್ನತಕ್ಕಂತಹ ನಮ್ಮ ಅಮೇರಿಕಾ ಅಂತ ಏನು ದೇಶ ಹೇಳ್ತೇವೆ, ಅಲ್ಲಿಯ ಅಧ್ಯಕ್ಷರ ಮಾತಿನಲ್ಲೇ ಕೇಳಬೇಕು ಅದನ್ನು. ಅವರಿಗೆ ಭಯ ಹುಟ್ಟುಬಿಟ್ಟಿದೆ ಈಗ. ಸಿಲಿಕಾನ್ ವ್ಯಾಲಿಯಲ್ಲಿರ್ತಕ್ಕಂತಹ ನಮ್ಮ ಭಾರತೀಯರು ಮಾಡ್ತಿರ್ತಕ್ಕಂಥ ಸಾಧನೆಯನ್ನು ನೋಡಿ ದಿನಕ್ಕೊಂದು ಪಾಲಿಸಿಯನ್ನು ಅವರಿಗೆ ಗೊತ್ತಾಗ್ತಿಲ್ಲ ಏನೇನು ಮಾಡ್ತೀನಿ ಅಂತ. ಒಂದೊಂದು ದಿವಸ ಒಂದೊಂದು ಪಾಲಿಸಿಯನ್ನು ಅನೌನ್ಸ್ ಮಾಡ್ತಾ ಇದ್ದಾರೆ. ಎಷ್ಟರ ಮಟ್ಟಿಗೆ ಭಯ ಹುಟ್ಟುಕೊಂಡಿದೆ ಅಂದರೆ, ನಮ್ಮ ದೇಶದ ಪ್ರತಿಯೊಬ್ಬ ಭಾರತೀಯರು ಅಲ್ಲಿ ನಮ್ಮ ದೇಶಕ್ಕೆ ಬಹಳ ಹೆಸರು ಬರ್ತಕ್ಕಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅಷ್ಟರ ಮಟ್ಟಿಗೆ ಏನು ಮುಂದುವರೆದ ದೇಶಗಳು ಅಂತ ಕರೆದುಕೊಳ್ತಾರೆ, ಅವರುಗಳಿಗೆ ಭಯ ಹುಟ್ಟುತ್ತೆ. ಇನ್ನು ನಮ್ಮ ದೇಶದ ಒಳಗಡೆ ಏನು ಬ್ರೈನ್ ಡ್ರೈನ್ ಅಂತ ಒಂದು ಕಾಲದಲ್ಲಿ ನಾವು ಹೆದರ್ತಾ ಇದ್ವಿ, ಅದೆಲ್ಲ ನಶಿಸಿ ಹೋಗಿ ಈಗ ದೇಶೀಯ ತಂತ್ರಜ್ಞಾನ ಬಹಳ ಮುಂದುವರಿತಾ ಇದೆ. We have become indigenous in most of the sectors connected with engineering and technology, agriculture, industrial revolutions, ಎಲ್ಲ ಥರದಲ್ಲೂ ಕೂಡ ಕ್ರಾಂತಿ ನಡೀತಾ ಇದೆ. ಇಡೀ ವಿಶ್ವವೇ ಗಮನಿಸುವಷ್ಟು ನಮ್ಮ ದೇಶದಲ್ಲಿ ಬೆಳವಣಿಗೆ ಆಗ್ತಾ ಇರೋದ್ರ ಬಗ್ಗೆ ನಮಗೆ ನಿಜಕ್ಕೂ ಹೆಮ್ಮೆ. ಅದರ ಬಗ್ಗೆ we should feel all we should all feel proud about our own nation, our own developments. ಒಂದು ಕಡೆಯಲ್ಲಿ ಬೆಳವಣಿಗೆ ಆಗ್ತಾ ಇದ್ದರೆ ಇನ್ನೊಂದು ಕಡೆಯಲ್ಲಿ ಅಷ್ಟೇ ಚಾಲೆಂಜಸ್ ಇದೆ. ರಕ್ಷಣಾ ವ್ಯವಸ್ಥೆ ಇರಬಹುದು, ಸುತ್ತಮುತ್ತಲಿನ ದೇಶಗಳ ಬಗ್ಗೆ ಇರಬಹುದು, ಒಳಗಡೆಯಲ್ಲೇ ಇರತಕ್ಕಂತಹ ನಮ್ಮ ಆಹಾರ ಪದ್ಧತಿಗಳ ಬಗ್ಗೆ ಇರಬಹುದು, ಎಲ್ಲದರಲ್ಲೂ ಕೂಡ ಇನ್ನೂ ಸಾಧಿಸುವಷ್ಟು ಸಾಕಷ್ಟು ಇದೆ.
ಇಂತಹ ಸಮಯದಲ್ಲಿ ನಮ್ಮ ವಿದ್ಯಾ ವಿಶ್ವವಿದ್ಯಾಲಯದ ಬಗ್ಗೆ ಹೇಳಬೇಕು ಅಂತಂದರೆ, we have achieved a lot in the last one year. I should proudly say that we have not let down any of the stones unturned in reaching the success stories. ಮೊಟ್ಟ ಮೊದಲಿಗೆ ಎ ಪ್ಲಸ್ ಗ್ರೇಡ್ ಪಡೆದಿದ್ದು ಮೊದ್ ದೊಡ್ಡ ಸಾಧನೆ. ನ್ಯಾಕ್ ಸಂಸ್ಥೆಯಿಂದ ನಮ್ಮ ವಿಶ್ವವಿದ್ಯಾಲಯಕ್ಕೆ ಎ ಪ್ಲಸ್ ಗ್ರೇಡ್ ಬಂದಿದೆ. ಇದರ ಜೊತೆಗೆ ನಮ್ಮದೇ ಆದ ಕಾಲೇಜಿನಲ್ಲಿ ಸುಮಾರು ನಾಲ್ಕು ಡಿಪಾರ್ಟ್ಮೆಂಟ್ಗಳಿಗೆ ಮೂರು ವರ್ಷದ ಎನ್ ಬಿ ಎ ಅಕ್ರೆಡಿಟೇಷನ್ ಬಂದಿದೆ. I really congratulate every one of you for this great achievement. ಮುಂದುವರಿದು the weak survey ಅನ್ನತಕ್ಕಂಥ ಒಂದು ಪ್ರೈವೇಟ್ ಸರ್ವೆ, ಇದರಲ್ಲಿ ನಮ್ಮ ವಿದ್ಯಾಲಯವನ್ನು one of the top ten institutions in India, in South India ಅಂಥೇಳಿ among the non government deemed to be universities ಇದು ಇದೊಂದು ಗರಿಮೆ ಮೂಡಿ ಬಂದಿದೆ. ಇದರ ಜೊತೆಗೆ Outlook India Rankings two thousand twenty five ಇದರ ಪ್ರಕಾರ ಇಡೀ ದೇಶದಲ್ಲಿ among the top twenty two hundred private engineering colleges in India we have been standing twenty seven. ಇದು ನಿಜಕ್ಕೂ ದೊಡ್ಡ ಸಾಧನೆ. ಇದರ ಜೊತೆ ಜೊತೆಗೆ ನಮ್ಮ ವಿದ್ಯಾಲಯದ ಒಳಗಡೆ ನಾನಾ ತರಹದ ಸ್ತರದಲ್ಲಿ ಸಾಕಷ್ಟು ಸಾಧನೆಯನ್ನು ಮಾಡ್ತಾ ಇದ್ದೇವೆ, ಮಾಡಿ ತೋರಿಸ್ತಾ ಇದ್ದೇವೆ. I should thank each and every one for all the commitments, especially the admission sector. ನಮ್ಮ ಅಡ್ಮಿಷನ್ ಸೆಲ್ನವರು, ಅದರ ಅವರ ಜೊತೆ ಕೈ ಜೋಡಿಸಿರ್ತಕ್ಕಂಥ ಪ್ರತಿಯೊಬ್ಬ ಫ್ಯಾಕಲ್ಟಿ ಆ್ಯಂಡ್ ಸ್ಟಾಫ್, ಅಲ್ಲಿ ಒಳಗಡೆ ಕೆಲವರು ಕೂತಿರ್ಬೋದು, ಕೆಲವರು ಹೊರಗಡೆ ಓಡಾಡ್ತಿರ್ಬೋದು, ಅವರವರ ಸ್ತರದಲ್ಲಿ ಅವರವರ ಮಟ್ಟದಲ್ಲಿ ಪ್ರತಿಯೊಬ್ಬರೂ ಕೂಡ ಕೈ ಜೋಡಿಸಿದ್ರಿಂದ we have been able to fill the hundred percent seats. Almost hundred percent seats are filled, which give them a big hand, especially for the admission section members of faculty who are doing without any expectations. ಇದರಿಂದಾಗಿ ನಮ್ಮ ದೇಶ, ನಮ್ಮ ಕಾಲೇಜಿನಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳ ಅಡ್ಮಿಷನ್ ನಂಬರ್ಸ್ ಕೂಡ ಇನ್ಕ್ರೀಸ್ ಮಾಡಲಿಕ್ಕೆ ಅವಕಾಶ ಆಗಿದೆ. ನಿಮ್ಮೆಲ್ಲರ ಸಹಕಾರದಿಂದ ಏನು ಎಂಟು ಒಂಬತ್ತು ಇದ್ದಂತಹ ಬ್ರಾಂಚ್ಗಳನ್ನು ಈಗ ಹನ್ನೆರಡು ಬ್ರಾಂಚ್ಗಳಿಗೆ ವಿಸ್ತರಣೆ ಮಾಡಿದ್ದೇವೆ. ಸಾವಿರದ ಐವತ್ತರವರೆಗೆ ಸೀಟ್ಸ್ಗಳು ಇನ್ ಇನ್ಕ್ರೀಸ್ ಆಗಿದೆ. ಏಳ್ನೂರ ಎಂಬತ್ತು ಇದ್ದದ್ದು ಸಾವಿರದ ಐವತ್ತುವರೆಗೆ ಹೋಗಿದೆ. ಅದರಲ್ಲಿಯೂ ಕೂಡ ನಾಲ್ಕು ವೆರಿ ಇಂಪಾರ್ಟೆಂಟ್ ಬ್ರಾಂಚ್ಗಳನ್ನು ಪ್ರಾರಂಭ ಮಾಡಿ ಅದರಲ್ಲಿ ಸಕ್ಸಸ್ ಪಡೆದಿದ್ದೇವೆ. ಅಷ್ಟು ಸೀಟ್ಗಳು ಭರ್ತಿ ಆಗ್ತಾ ಇರ್ತಕ್ಕಂಥದ್ದು ಪ್ರಗತಿಪರವಾಗಿದೆ. ಇದರಿಂದಾಗಿ ಬಹಳ ಉತ್ತಮವಾದಂಥ ರ್ಯಾಂಕ್ ಇರ್ತಕ್ಕಂಥ ವಿದ್ಯಾರ್ಥಿಗಳು ಕಾಲೇಜಿಗೆ ಸೇರುವಂಥ ನಿರೀಕ್ಷೆ ಇರೋದರಿಂದ ನಮ್ಮ ಪ್ಲೇಸ್ಮೆಂಟ್ ಕೂಡ ವರ್ಷಕ್ಕೆ ವರ್ಷಕ್ಕೆ ಈ ಏನು ಸೋಕಾಲ್ಡ್ ತೊಂದರೆ ಇರ್ತಕ್ಕಂಥ ಕಾಲಗಳಲ್ಲೂ ಕೂಡ ನಮ್ಮ ಪ್ಲೇಸ್ಮೆಂಟ್ ಆದಷ್ಟು ಸಾಧನೆಯನ್ನು ಮಾಡ್ತಾ ಇದ್ದಾರೆ. ಇದರ ಜೊತೆಗೆ N E P implementation ಇರಬಹುದು ಅಥವಾ ಆ್ಯಕ್ಟಿವಿಟೀಸ್ ಕಂಡಕ್ಷನ್ ಇರಬಹುದು. ಪ್ರತಿ ತಿಂಗಳಿನ ಒಂದು ಏನು ವಿವರವನ್ನು ನಾವು ಮಿನಿಟ್ಸ್ ಆಫ್ ಮೀಟಿಂಗಲ್ಲಿ ಕಳಿಸ್ತೇವೆ, ನಿಮ್ಮೆಲ್ಲರ ಗಮನಕ್ಕೆ ನೀವು ನೋಡ್ತಾ ಇದ್ದೀರಿ. ಸಾಮಾನ್ಯ ಒಂದು ಪೇಜು ಅರ್ಧ ಪೇಜ್ ಇದ್ದಂತಹ ಮಿನಿಟ್ಸ್ ಈಗ ಆರು ಎಂಟು ಪೇಜ್ಗಳಿಗೆ ಹೋಗ್ತಾ ಇದೆ. ಅಷ್ಟರ ಮಟ್ಟಿಗೆ ಆ್ಯಕ್ಟಿವಿಟೀಸ್ ನಡೀತಾ ಇದೆ. ಲಿಸ್ಟ್ ಮಾಡಲಿಕ್ಕೆ ಕಷ್ಟವಾಗ್ತಿದೆ ನನಗೆ. ರಿವ್ಯೂ ಮಾಡೋದನ್ನು ಬಿಟ್ಬಿಟ್ಟಿದ್ದೀನಿ. ಎಲ್ಲೋ ಹೋಗಿ ಭಾಷಣ ಮಾಡಿದ್ದನ್ನು ಅರ್ಧ ಹಾಕ್ತೀನಿ, ಅರ್ಧ ಬಿಡ್ತೀನಿ. ಅಷ್ಟರ ಮಟ್ಟಿಗೆ ಆರು ಏಳು ಪೇಜ್ವರೆಗೂ ಹೋಗುವಷ್ಟರ ಮಟ್ಟಿಗೆ ಆ್ಯಕ್ಟಿವಿಟೀಸ್ ಬೆಳೀತಾ ಇದೆ. ಬರ್ತಾ ದಿನ ಬರುವ ದಿನಗಳಲ್ಲಿ ಒಂದು ಪುಸ್ತಕ ಆಗುತ್ತೋ ಏನೋ ಮಿನಿಟ್ಸು ಸರಿಯಾಗಿ ಎಲ್ಲದನ್ನು ಬರೆದ್ರೆ ಆ ರೀತಿ ಆಗಬೇಕು, ಅದು ನನಗೆ ಆಸೆ. So all this has been made possible only because of joining hands by all of you. ಇವರು ಅವರು ಅಂತಲ್ಲ, ಪ್ರತಿಯೊಬ್ಬ ಮಟ್ಟದಲ್ಲಿಯೂ ಕೂಡ in all levels of our presence here, ಇವರು ಅವರು ಅಂತ ಹೇಳೋ ಅವಶ್ಯಕತೆ ಇಲ್ಲ. ಪ್ರತಿಯೊಬ್ಬ ಕೆಳಮಟ್ಟದಿಂದ ಮೇಲ್ಮಟ್ಟದ ಪ್ರತಿಯೊಬ್ಬ employees and staff, they have joined hands together for the benefit of the college, for welfare of the college, for bringing name to the college and in bringing what is called as the brand building of the college. ಏನು S S I T brand ಅಂತಿದೆ, ಅದು ವರ್ಷದಿಂದ ವರ್ಷಕ್ಕೆ ಖಂಡಿತವಾಗಲೂ ಹೆಚ್ಚಾಗ್ತಾ ಇದೆ. ನಮ್ಮ ಪಬ್ಲಿಕ್ನಲ್ಲಿ, ಜನಮಾನಸದಲ್ಲಿ ಎಸ್ ಎಸ್ ಐ ಟಿ ಬಗ್ಗೆ ಒಂದು ಗೌರವ, ಇಲ್ಲಿಗೆ ಬಂದು ಸೇರಬೇಕು ಅನ್ನತಕ್ಕಂಥ ಕಾತುರ ಖಂಡಿತವಾಗಲೂ ಸೃಷ್ಟಿಯಾಗ್ತಾ ಇದೆ. ಇದೆಲ್ಲ ಕಾರಣ ಆಗ್ತಾ ಇರೋದು ಎಲ್ಲರ ಒಂದು ಸಹಯೋಗದಿಂದ. ಇದರಲ್ಲೂ ಕೂಡ ನಮ್ಮ ಏನು ಮೀಡಿಯಾ ಸ್ಟಡೀಸ್ನವರು, ನಮ್ಮ ಮುದ್ದೇಶ್ವರ ಪಾತ್ರ ಬಹಳ ದೊಡ್ಡದಾಗಿದೆ. ನಮಗೆ ಪ್ರಚಾರ ಬಹಳ ಚೆನ್ನಾಗಿ ಅವ್ರು ಕೊಡ್ತಾ ಇದ್ದಾರೆ. ಇರೋದನ್ನೇ ಮಾತ್ರ ಬರೀತಾ ಇದ್ದಾರೆ, ಅದು ಇಂಪಾರ್ಟೆಂಟ್. ಬಹಳ ಚೆನ್ನಾಗಿ ಪ್ರಚಾರವನ್ನು ಕೊಡ್ತಾ ಇದ್ದಾರೆ. ಅದರ ಭಾಗವಾಗಿಯೇ ನಮ್ಮ ಅಡ್ಮಿಷನ್ಸು ಇಂಪ್ರೂವ್ ಆಗ್ತಾ ಇದೆ. ನಮಗೆ ಒಳ್ಳೆಯ ಕ್ವಾಲಿಟಿ ವಿದ್ಯಾರ್ಥಿಗಳು ಬಂದು ಸೇರಲಿಕ್ಕೆ ಅವಕಾಶ ಆಗ್ತಾ ಇದೆ. Probably because of all these achievements, I I I owe a lot to my management, especially the beloved Chancellor, Doctor G. Parameshwar sir, who came down in a very high way, in a very big way, to extend uh, promotions to very many uh, eligible faculty members of the college, and also in giving twenty percent D A ex- extra to all the members of the faculty, and implementing the sixth pay for the non-teaching staff with the D A being pending, which will be done within a month or two. ಸಾಕಷ್ಟು ಈ ತರಹದ ಅನುಕೂಲವಾಗುವಂಥ ವಾತಾವರಣವನ್ನು ಸೃಷ್ಟಿ ಮಾಡಿರ್ತಕ್ಕಂಥದ್ದು ಈ ಎಲ್ಲ ಒಂದು ಅಚೀವ್ಮೆಂಟ್ಸ್ನ ಒಂದು ಭಾಗ ಅಂತ ನಾನು ಭಾವಿಸ್ತೇನೆ. ಹಾಗಾಗಿ it should be a motivating, motivational force for all of us to give back to the institution. It's not just enough if you receive, we should also think of giving back to the institution what all we can, at least to the extent that we are capable of. ನಮ್ಮ ಸ್ವಂತ ಶಕ್ತಿ ಎಷ್ಟಿದೆ ಅನ್ನತಕ್ಕಂಥದ್ದನ್ನು ನಾವು ಅಳೆದು ತೂಗಿ ಸೆಲ್ಫ್ ಅಪ್ರೈಸಲ್ ಅಂತ ಹೇಳ್ತೇವೆ, ಅದನ್ನು ಮಾಡಿ ಅದರ ಪ್ರಕಾರವಾದರೂ ನನಗಾಗುವಷ್ಟಾದರೂ ನಾನು ನಮ್ಮ ಸಂಸ್ಥೆಗೆ ದುಡಿಬೇಕು.
ಪಡೆಯತಕ್ಕಂಥ ಸಂಬಳ ಒಂದು ಭಾಗ, ನಾವು ಮಾಡ್ತಕ್ಕಂಥ ಕೆಲಸ ಇನ್ನೊಂದು ಭಾಗ ಅನ್ನತಕ್ಕಂಥ ಭಾವನೆ ಬೆಳೆಸ್ಕೋಬೇಕು. That is where our profession is called a noble profession. We do not compare the salary that we take and the work that we are expected to do. They are not one commensurate with the other, unlike any other profession. ಸಂಬಳದ ಭಾಗ ಸಂಬಳದಂತೆ ಬರ್ತಕ್ಕಂಥದ್ದು ಅದರ natural course of reaction action. On the other hand, each one of us are responsible equally for delivering what we are supposed to in the classes. Senior ಅಂತೇಳಿ ಸೀನಿಯರ್ ಕ್ಲಾಸ್ ಪಾಠ ಮಾಡೋಕ್ಕಾಗಲ್ಲ, ಜೂನಿಯರ್ ಅಂತೇಳಿ ಕಮ್ಮಿ ಲೆವೆಲ್ ಪಾಠ ಮಾಡಲಿಕ್ಕಾಗಲ್ಲ. ಪ್ರತಿಯೊಬ್ಬರೂ ಮೇಷ್ಟ್ರುಗಳು, ಪ್ರತಿಯೊಬ್ಬ ಟೀಚರ್ಸು, ಪ್ರತಿಯೊಬ್ಬ ಸ್ಟಾಫ್ ಅವರವರ ಡ್ಯೂಟಿಯನ್ನು ಯಾವುದೇ ವಯಸ್ಸಿನವರಾಗಿದ್ದರೂ ಕೂಡ ಮಾಡುವುದನ್ನು ಹಂಡ್ರೆಡ್ ಪರ್ಸೆಂಟ್ ಕಮಿಟ್ಮೆಂಟ್ ಆ್ಯಂಡ್ ಸಿನ್ಸಿಯಾರಿಟಿಲಿ ಮಾಡಲೇಬೇಕಾದಂತಹ ಒಂದು ಪ್ರೊಫೆಷನ್ ಇದು. ಆ ದೃಷ್ಟಿಯಿಂದ ಪ್ರತಿಯೊಬ್ಬರೂ ಕೂಡ ಅವರವರ ಜವಾಬ್ದಾರಿಯನ್ನು ಅರಿತು ಮುಂದಿನ ದಿನಗಳಲ್ಲಿ ನಮ್ಮ ವಿದ್ಯಾಲಯಕ್ಕಾಗಿ ದುಡಿತೀರಾ, ಇನ್ನಷ್ಟು ಮತ್ತಷ್ಟು ಮಗದಷ್ಟು ಈ ಕಾಲೇಜಿಗೆ ಹೆಸರು ತರ್ತೀರಾ. Will all succeed in getting what is called as the very nice brand building of the institution and bring S S I T and S S A H E to the heights of success in the year to follow. I wish you all again happy Independence Day. ಎಲ್ಲರಿಗೂ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ಮತ್ತೊಮ್ಮೆ ಹೇಳ್ತಾ ಎಲ್ಲರಿಗೂ ನಮಸ್ಕಾರವನ್ನು ತಿಳಿಸ್ತೇನೆ. ನಮಸ್ಕಾರ. Thank you very much. Jai Hind, Jai Karnataka, Jai Siddhartha.